ಪಾಕಿಸ್ತಾನದ ಉಗ್ರರ ನೆಲೆ ಮೇಲೆ ದಾಳಿ ನಡೆಸಿದ ಹಿನ್ನೆಲೆಯಲ್ಲಿ ದೇಶದ ಎಲ್ಲ ಡ್ಯಾಂಗಳಲ್ಲಿ ಭದ್ರತೆ ನೀಡಲು ಕೇಂದ್ರ ಸೂಚನೆ ನೀಡಿದೆ. ಅದರಂತೆ ಕೊಡಗು ಜಿಲ್ಲೆಯ ಕುಶಾಲನಗರ ಸಮೀಪದಲ್ಲಿರುವ ಮುಖ್ಯ ಹಾರಂಗಿ ಜಲಾನಯನಕ್ಕೂ ಹೆಚ್ಚಿನ ಭದ್ರತೆ ನೀಡಲಾಗಿದೆ. ಮೊದಲಿದ್ದ ಭದ್ರತೆಯಿಂದ ಹೆಚ್ಚು ಮಾಡಲಾಗಿದೆ. ಡ್ಯಾಂ ಭದ್ರತಾ ಪಡೆ ಜೊತೆ ಸ್ಥಳೀಯ ಪೊಲೀಸ್ ಸೇರಿದಂತೆ ಸುಮಾರು ಇಪ್ಪತ್ನಾಲ್ಕು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ನೀರಿನ ಸ್ಮೆಲ್ಲ ಇದು.
ನೀರು ಸ್ಮೆಲ್.
ಹ್ಞೂ ಹ್ಞೂ
ಅದು ಬಂದು ಕೂತಿರ್ತದಲ್ಲ ಸ್ಮೆಲ್ಗೆ. ಒಂಚೂರು ಅಬ್ಜೆಕ್ಟ್ ಬೇಸ್ ಹಾಂ, ಏನಿದೆ ನಿಮ್ಮ ಪ್ಲಾನ್? ಪ್ಲಾನ್ ಏನಿದೆ? ನೀವು ಎಷ್ಟು
ಪುಟ್ಟಸ್ವಾಮಿ ಸರ್, ಆ ಆದೇಶ ಪ್ರತಿ ಒಂದು ವಾಟ್ಸಪ್ ಮಾಡ್ತೀನಿ ಅಂದ್ರಿ.
ಅದನ್ನ ಮಾಡಿ ನೀವು ಒಂದು ಅಪ್ಡೇಟ್ ಸಂಜೆ ಒಂದು ಐದು ಗಂಟೆ ಒಳಗಡೆ ಬೇಕು.
ರಜೆ ಮೇಲೆ ತೆರಳಿದ ಪೊಲೀಸ್ ಸಿಬ್ಬಂದಿಗಳನ್ನು ತಕ್ಷಣವೇ ಕರ್ತವ್ಯಕ್ಕೆ ಹಾಜರಾಗುವಂತೆ ಆದೇಶ ಹೊರಡಿಸಲಾಗಿದೆ. ಎಲ್ಲ ಪೊಲೀಸ್ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಮೂರು ಪಾಳ್ಯದಲ್ಲೂ ಕಾವಲು ಕಾಯುವಂತೆ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಡ್ಯಾಂಗೆ ಬರೋ ಪ್ರವಾಸಿಗರನ್ನ ಸಂಪೂರ್ಣ ತಪಾಸಣೆ ಮಾಡಿ ಒಳಗೆ ಬಿಡಲಾಗ್ತಾ ಇದೆ. ಇನ್ನು ಕ್ಷಣ ಕ್ಷಣಕ್ಕೂ ಹಾರಂಗಿ ಜಲಾಶಯಕ್ಕೆ ಇಲಾಖೆಯ ಇಂಜಿನಿಯರ್ಗಳು ಭೇಟಿ ನೀಡ್ತಾ ಇದ್ದಾರೆ. ಭದ್ರತಾ ದೃಷ್ಟಿಯಿಂದ ಡ್ಯಾಂನ ಡ್ರೈನೇಜ್ ಗ್ಯಾಲರಿಯನ್ನ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ತಪಾಸಣೆ ನಡೆಸ್ತಾ ಇದ್ದಾರೆ. ಇಲಾಖೆಯ ಅಧಿಕಾರಿಯಾದ ಮಂಜುನಾಥ್ ಚೀಫ್ ಇಂಜಿನಿಯರ್ ಮತ್ತು ರಘುಪತಿ ಹಾರಂಗಿ ಅಧೀಕ್ಷಕ ಇಂಜಿನಿಯರ್ ಸೇರಿದಂತೆ ಇಲಾಖೆಯ ಸಿಬ್ಬಂದಿಗಳಿಂದ ಪರಿಶೀಲನೆ ನಡೆಸಲಾಗ್ತಾ ಇದೆ.
ಅಲ್ಲಿ ಅಲರ್ಟ್ ಇರಬೇಕು. ಈಗ ಪಾಕಿಸ್ತಾನದ ಒಂದು ಇದು ಮತ್ತು ಇಂಡಿಯಾದು ಪರಿಸ್ಥಿತಿ ತುಂಬ ಹದಗೆಟ್ಟಿರೋದ್ರಿಂದ ಅಲರ್ಟ್ ಆಗಿರಬೇಕು. ಯಾವುದೇ ಕಾರಣಕ್ಕೂ ಡ್ಯೂಟಿಲಿ ಕಾಂಪ್ರಮೈಸ್ ಇಲ್ಲ. ಕರೆಕ್ಟಾಗಿ ಡ್ಯೂಟಿ ಮಾಡಬೇಕು, ಶಿಸ್ತಾಗಿರ್ಬೇಕು. ಹ್ಞೂ, ಯಾವ ಪಾಯಿಂಟು ಯಾವ point? Main gate alert ಆಗಿರಬೇಕು. ಪ್ರತಿಯೊಬ್ಬರೂ ಫ್ರಿಸ್ಕಿಂಗ್ ಮಾಡೇ ಒಳಗಡೆ ಬಿಡಬೇಕು. ವಿತೌಟ್ ಫ್ರಿಸ್ಕಿಂಗ್ ಯಾರು ಒಳಗಡೆ ಎಂಟ್ರಿ ಆಗಂಗಿಲ್ಲ. ಆಮೇಲೆ ಹೆವಿ ಲಗೇಜ್ ಇದ್ದರೆ ಅಲ್ಲೇ ಇಡಿಸ್ಬೇಕು ವಾಪಸ್ಸು, ಯಾವುದೂ ಅಲೌ ಮಾಡೋಂಗಿಲ್ಲ. ನಿಮ್ಮದು ಪಾಯಿಂಟ್ ನಾರ್ತ್ ಗೇಟು ಆ ಕಡೆ ಒಂದು ಚೆಕಿಂಗ್ ಇರಬೇಕು. ಯಾಕಂದರೆ ಅದು ಫಾರೆಸ್ಟ್ ರೇಂಜ್ ಇರೋದ್ರಿಂದ ಫುಲ್ ಅಲರ್ಟ್ ಇರಬೇಕು. ವೆಪನ್ ಕೇಸಸ್ಸು ಮತ್ತು ಬೀಗ ಫುಲ್ಲು ಲಾಕ್ ಆಗಿರ್ಬೇಕು ನಾರ್ತ್ ಗೇಟು. ನಿಮ್ಮದು ಸೌತ್ ಗೇಟು ಅಷ್ಟೇ. ಇಲ್ಲಿ ಯಾರೇ ಬಂದರೂ ಪಬ್ಲಿಕ್ನ ಡ್ಯಾಮ್ ಮೇಲೆ ಅಲೌ ಇಲ್ಲ. ಏನಿದ್ರು ಏನು ಆಫೀಸರ್ಸು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ಹೋಗ್ಬೇಕು.
ಶಿವು ಬೈ ತಗೊಂಬ.
ಪಬ್ಲಿಕ್ಕು ಯಾವುದೇ ರೀತಿ ಡ್ಯಾಮ್ ಮೇಲೆ ಅಲೌ ಆಗಂಗಿಲ್ಲ. ಗೊತ್ತಾಯ್ತಾ? ಅಟೆನ್ಷನ್, ಒಂದು ನಿಮಿಷ.